ಮೊಹರಂ ಹಬ್ಬದ ಕೊನೆಯ ದಿನದಂದು ಸ್ನೇಹಿತರೆ ನೀವು ನೋಡ್ತಾ ಇದ್ದೀರ ಎಲ್ಲ ಈ ಒಂದು ತಮಾಷೆ, ಈ ಒಂದು ಸಂಪ್ರದಾಯಗಳು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಮರೆಯಾಗ್ಬಿಡ್ತಾವೆ ಸ್ನೇಹಿತರೆ. ಇಲ್ಲಿ ಒಂದು ಬಾ ಒಂದು ಹಬ್ಬದ ವಾತಾವರಣನೇ ಇದೆ. ಈ ತರ ಆಚರಣೆಗಳು ಕಣ್ಮರೆಯಾಗಿದ್ದಾವೆ. ಇಲ್ಲಿ ಗುಂಟ್ನೂರು ಹೋಬಳಿ ಬೊಮ್ಮೇನಹಳ್ಳಿಯಲ್ಲಿ ನಾವು ಬಂದಿದ್ದೀವಿ. ಇಲ್ಲಿ ಬಹಳ ವಿಜೃಂಭಣೆಯಿಂದ ಬಹಳ ಖುಷಿಯಾಗಿ ಈ ಒಂದು ಮೊಹರಂ ಹಬ್ಬವನ್ನ ಎಲ್ಲಾ ಜನಾಂಗದವರು ಸೇರಿ ಆಚರಣೆ ಮಾಡ್ತಾರೆ. ಮುಸ್ಲಿಂ ಬಾಂಧವರಲ್ದಲೇನೆ ಇದು ಒಂದು ಸೌಹಾರ್ದಯುತವಾದಂತಹ ಒಂದು ಹಬ್ಬ. ಹಿಂದೂ ಮುಸ್ಲಿಮ್ಸನ್ನ ಆ ಭಾವೈಕ್ಯತೆಯನ್ನ ಆ ಎತ್ತಿ ತೋರಿಸುವ ಒಂದು ಹಬ್ಬ ಸ್ನೇಹಿತರೆ. ಎಲ್ಲಾ ಇದ್ರಲ್ಲಿನೂ ಈ ಒಂದು ಮೊಹರಮನ್ನ ಎಲ್ಲಾ ಜನಾಂಗದ ಜಾತಿ ಭೇದ ಮರೆತು ಈ ಒಂದು ಆ ಮೊಹರಂ ಹಬ್ಬವನ್ನ ಆಚರಣೆ ಮಾಡ್ತಿದ್ದಾರೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, Manasina Mathu with Raghavendra YouTube ಚಾನಲ್ಗೆ ಸ್ವಾಗತ. ಈಗ ಮೊಹರಂ ಹಬ್ಬದ ಕೊನೆಯ ದಿನ ಎಲ್ಲ ನೀರಕ್ ಬೀಳ್ತವೆ ಅಂತ ಕರಿತೀವಿ ಸ್ನೇಹಿತರೆ ನಾವೆಲ್ಲ. ಅದು ಇತಿಹಾಸನೇ ಬಹಳ ಐತೆ. ಈ ಇತಿಹಾಸದ ಬಗ್ಗೆ ಇನ್ನೊಂದು ವಿಡಿಯೋ ಮುಂದೆ ನೋಡೋಣಂತೆ, ಅವಕಾಶ ಸಿಕ್ಕರೆ ಮಾಡೋಣ. ಈ ಒಂದು ಆಚರಣೆಯ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನಾನು ಮೊದ್ಲೆಲ್ಲ ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಸ್ನೇಹಿತರೆ, ಹಬ್ಬಗಳು ಅಂದ ತಕ್ಷಣ ಎರಡು ಮೂರು ದಿವಸ ಒಂದು ಹಬ್ಬದ ವಾತಾವರಣನೇ ಸ್ಟಾರ್ಟ್ ಆಗ್ಬಿಡೋದು ಸ್ನೇಹಿತರೆ. ಇವತ್ತು ಹಬ್ಬದ ದಿನದಂದು ಆ ಹಬ್ಬದ ವಾತಾವರಣ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಮೊಬೈಲ್ ಮತ್ತು ಆ ತಂತ್ರಜ್ಞಾನ ಆಗಿರ್ಬೋದು, ಇನ್ನೊಂದು ಈ ಆಹಾರ ಪದ್ಧತಿಯಿಂದ ಎಲ್ಲರಿಗೂ ಆಸಕ್ತಿ ಕಮ್ಮಿ ಸ್ನೇಹಿತರೆ. ಆ ಲವಲವಿಕೆ ಇರೋದಿಲ್ಲ. ಏ ಮಾಡಿದ್ರ ಆಯ್ತು ಹೇಳು, ಏ ನೋಡಿದ್ರ ಆಯ್ತು ಹೇಳು ಅಂತೆಲ್ಲ ಇದ್ ಮಾಡ್ತಾರೆ. ಮತ್ತೆ ತಿರ್ಗಾ ಏನಾದ್ರು ಬೇರೆ ಇದ್ ಮಾಡೋದೆಲ್ಲ ರೆಡಿಮೇಡ್ ಆ ಹೋಟ್ಲುಗಳಿಂದ ತರ್ಸೋದು, ಇಲ್ಲ ರೆಡಿಮೇಡ್ ಅಂಗಡಿಗಳಿಂದ ತರ್ಸೋದು, ಆ ತರ ಮಾಡ್ತಾರೆ ಸ್ನೇಹಿತರೆ. ಮೊದ್ಲೆಲ್ಲ ಹಂಗಿರ್ಲಿಲ್ಲ. ಬೆಳಿಗ್ಗೆ ಎರಡು ಗಂಟೆ ಮೂರು ಗಂಟೆಗೆ ಎದ್ದು ರಾತ್ರಿ ಎಲ್ಲ ನಿದ್ದೆ ಮಾಡ್ದಂಗೆ ಆ ಅಡಿಗೆಗಳು ಮಾಡೋದು ಸ್ನೇಹಿತರೆ. ಕರ್ಜಿಕಾಯಿ, ರವೆ ಉಂಡೆ, ಆ ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು ಈ ತರ ಎಲ್ಲ ಮಾಡಿ ಈ ಒಂದು ಹಬ್ಬನ ಬಹಳ ಅದ್ಧೂರಿಯಾಗಿ ಮಾಡೋದು ಸ್ನೇಹಿತರೆ. ನಾನ್ ವೆಜ್ ತಿನ್ನೋರೆಲ್ಲ ನಾನ್ ವೆಜ್ ಮಾಡ್ತಾರೆ, ಆ ವೆಜ್ ತಿನ್ನೋರೆಲ್ಲ ವೆಜ್ ಮಾಡ್ಕೊಂತಾರೆ. ಆ ಫಸ್ಟ್ನೇ ದಿವಸ ಅಂತೂ ಆ ಕತ್ಲ ರಾತ್ರಿ ಅಂತ ಮಾಡ್ತಾರೆ ಸ್ನೇಹಿತರೆ. ಬಹಳ ಅದು ಒಂದು ಆ ಗಮನಾರ್ಹ ಒಂದು ಆಚರಣೆ ಅದು. ಅದು ವಿಡಿಯೋ ಮಾಡಕ್ಕಾಗ್ಲಿಲ್ಲ ಕಾರಣಾಂತರಗಳಿಂದ. ಈ ಒಂದು ಆ ಕೊನೆಯ ದಿನದಂದು ನಾನು ವಿಡಿಯೋ ಮಾಡ್ತಾ ಇದ್ ನೋಡ್ತಾ ಇದ್ರೆ ನೀವೀಗ ಇದನ್ನ ನಾವು ಆನೆಗೋಣಿ ಅಂತ ಕರಿತೀವಿ. ಇಲ್ಲೇನೆ ಎಲ್ಲ ಆ ಕೆಂಡಗಳನ್ನ ತುಳಿಯೋದು, ದೇವರ ಪ್ರದಕ್ಷಿಣೆ ಹಾಕಿ ಆ ಒಂದು ಸಾಂಪ್ರದಾಯಿಕವಾಗಿ ಆ ಮಾಡ್ತಾರೆ. ನೋಡ್ತಾ ಇದ್ರೆ ನೀವೀಗ ತಮಾಷೆ, ಒಂದು ಗರ್ಭಿಣಿ ಹೆಂಗಸ ವೇಷವನ್ನ ಧರಿಸಿ ಇಲ್ಲಿ ಹುಲಿ ವೇಷವನ್ನ ನೋಡ್ತಾ ಇದೀವಿ. ಬಹಳ ಒಂದು ಎಲ್ಲವನ್ನ ಮರೆತು, ನೋವು ಆ ದುಃಖ ದುಮ್ಮಾನಗಳನ್ನೆಲ್ಲ ಮರೆತು ಈ ಒಂದು ಹಬ್ಬದ ಆಚರಣೆಯಲ್ಲಿ ತೊಡಗಿದ್ದಾರೆ ಸ್ನೇಹಿತರೆ. ನೀವು ಆ ಯಾರನ್ನೋ ಕರೆಸಿದ್ದಾರೆ, ಬೇರೆ ಕಡೆಯಿಂದ ಬಂದಿದ್ದಾರೆ ಅನ್ನೋ ಭಾವನೆ ಇಲ್ಲ ಸ್ನೇಹಿತರೆ. ಎಲ್ಲ ಸ್ಥಳೀಯರೇನೆ, ನಮ್ಮ ಮುಖ ಪರಿಚಯ ಇರೋರೇನೆ ಈ ಒಂದು ವೇಷಗಳನ್ನ ಧರಿಸಿ ಆ ಈ ತರ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಒಂದು ಖುಷಿ, ತಿರ್ಗಾ ಎಲ್ಲ ಸಂಬಂಧಗಳನ್ನ ಆ ಬೆರೆಸುವಂತ ಒಂದು ಆ ಸಂಪ್ರದಾಯ ಸ್ನೇಹಿತರೆ. ಯಾರು ಅತ್ತೆಯರು ಇರ್ತಾರೆ, ಸೊಸೆಯರು ಇರ್ತಾರೆ, ಮಾಮರು ಇರ್ತಾರೆ, ಅವ್ರನ್ನ ಅವ್ರ ಹತ್ರ ಹೋಗಿ ಡ್ಯಾನ್ಸ್ ಮಾಡ್ಬಿಡೋದು, ಅವ್ರನ್ನ ಎಳ್ಕೊಳೋದು, ಅವ್ರ ಜೊತೆ ಕುಣಸೋದು. ನೋಡ್ರಿ, ಇವರು ನಮ್ಮ ಅಣ್ಣರಾಗ್ಬೇಕು. ಅವರು ಮದಕರಿ ನಾಯಕನ ಒಂದು ದೃಶ್ಯವನ್ನ ನೀವು ನೋಡ್ತಾ ಇದ್ರ. ಈಗ ಕಲಿಯುಗದ ಮದಕರಿ ನಾಯಕ ಡ್ಯಾನ್ಸ್ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಂತಂದು ಆ ಈಗ ನೋಡ್ತಾ ಇದ್ರ ನೀವು. ಒಂದು ವಿಭಿನ್ನವಾದ ಒಂದು ಖುಷಿ ಸ್ನೇಹಿತರೆ. ಇವರು ಎಲ್ಲ ತುಂಬಾನೇ ಬ್ಯುಸಿ ಆಗ್ಬಿಡ್ತಾರೆ, ಅಡಿಕೆ ಕೇಣಿ ಮಾಡ್ತಾರೆ ಎಲ್ಲಾ ಇದ್ರಲ್ಲೂನು. ಈ ಒಂದು ಹಬ್ಬನ ಮುಗಿಸ್ಕೊಂಡು ನೆಕ್ಸ್ಟ್ ವ್ಯವಹಾರದಲ್ಲಿ ತೊಡಗ್ತಾರೆ ಸ್ನೇಹಿತರೆ. ನಿರಂತರವಾಗಿ ಒಂಬತ್ತು ಹತ್ತು ತಿಂಗಳು ಸತತವಾಗಿ ಹಗ್ಲು ರಾತ್ರಿ ಅಂದೇ ಆ ಅಡಿಕೆ ಕೆಲ್ಸನ ಮಾಡ್ತಾರೆ ಸ್ನೇಹಿತರೆ. ಮಾಡಿ ಆ ಮಾರ್ಕೆಟಿಗೆ ಕಳಿಸ್ತಾರೆ. ಅದೇ ಈ ಒಂದು ಹಬ್ಬಗಳ ವಿಚಾರಗಳಿಗೆ ಬಂದ್ರು ಆ ಒಳ್ಳೆಯ ಒಂದು ಆ ಆಚರಣೆಯನ್ನ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಎಷ್ಟೇ ಆಗ್ಲಿ ನಾವು ಆ ಈ ತರ ಒಂದು ಸಾಂಪ್ರದಾಯಿಕವಾದ ಒಂದು ಸಂಪ್ರದಾಯವನ್ನ ರೂಢಿಸ್ಕೊಂಡ್ ಬಂದಿದ್ದೀವಿ ಸ್ನೇಹಿತರೆ ಹಿಂದಿನಿಂದ. ಮುಂದಿನ ದಿನಗಳಲ್ಲಿ ಇವೆಲ್ಲ ನಾವು ನೋಡಕ್ ಸಾಧ್ಯ. ನೋಡ್ರಿ, ಒಂದು ಅಣಕು ಪ್ರದರ್ಶನ, ಕತ್ತೆಗಳಿಗೆ ಕೂರಿಗೆಯನ್ನ ಕಟ್ಟಿಬಿಟ್ಟು ಆ ಕೂರಿಗೆ ಯಾವ ರೀತಿ ನಾವು ಜಮೀನಿನಲ್ಲಿ ಹಿಂದೆ, ಈಗೆಲ್ಲ ಬಿಡ್ರಿ, ಈಗೆಲ್ಲ ತಂತ್ರಜ್ಞಾನ ತಂತ್ರಜ್ಞಾನ ಅಂತೇಳಿ ಎಲ್ಲ ಟ್ರ್ಯಾಕ್ಟರ್ಗಳು ಬಂದ್ಬಿಡ್ದವೆ. ಈಗ ಎತ್ತುಗಳೂನು ಕಮ್ಮಿನೇ. ಆ ಕುಂಟೆ, ಆ ಅಕ್ಕಡ ಶೆಡ್ಗಳು ನೋಡ್ರಿ, ಅಕ್ಕಡ ಶೆಡ್ಗಳಿಗೆ ಎಲ್ಲ ಸೀದಾ ಆ ಧಾನ್ಯಗಳನ್ನ ಬಿತ್ತುವಂತ ಒಂದು ಅಣುಕು ಪ್ರದರ್ಶನವನ್ನ ತೋರಿಸ್ತಾ ಇದ್ದಾರೆ. ಆ ತುಂಬಾನೇ ಆ ವಿಭಿನ್ನವಾಗಿ ಈ ಒಂದು ಆ ಆಚರಣೆಯನ್ನ ಮಾಡ್ತಾರೆ ಸ್ನೇಹಿತರೆ. ಇದು ಎಲ್ಲಾ ಮಾಡ್ತಾ ಇರೋದು ಕೇವಲ ತಮಾಷೆಗಾಗಿ ಮಾತ್ರ. ಆ ಒಂದು ತಮಾಷೆ ಮೂಲಕ ಖುಷಿ ಕೊಡೋದೇ ಆಗ್ಲಿ. ತಿರ್ಗಾ ಆ ಇನ್ನೊಂದು ವಿಶೇಷವಾಗಿ ಆ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಆ ಡ್ರಿಂಕ್ಸ್ ಮಾಡ್ಬೇಡ್ರಿ, ಡ್ರಿಂಕ್ಸ್ ಮಾಡಿದ್ರೆ ಸಾವಾಗುತ್ತೆ ಅನ್ನುವಂತ ಒಂದು ಅಣಕು ಪ್ರದರ್ಶನ ಮಾಡಿದ್ರು ಸ್ನೇಹಿತರೆ. ನಾವ್ ಅಲ್ಲಿಗೆ ಹೋಗಷ್ಟೊತ್ತಿಗೆ ಅದು ಮುಗಿಸಿ ಮುಗಿದಿತ್ತು, ತೋರ್ಸಕ್ ಆಗ್ಲಿಲ್ಲ ನಿಮಗೆ. ಪ್ರತಿ ವರ್ಷದಂತೆ ಈ ವರ್ಷನೂ ಆ ಸಾಂಪ್ರದಾಯಿಕವಾಗಿ ನೋಡ್ರಿ, ಇವರೆಲ್ಲ ಸ್ಥಳೀಯರೇನೆ ಆ ಒಂದು ವೇಷಗಳನ್ನ ಧರಿಸಿ ಆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆ ತಪ್ಪಡಿ ಸೌಂಡಿಗೆ ಎಲ್ಲ ಹೆಜ್ಜೆಗಳನ್ನ ಹಾಕ್ತಾ ಇದ್ದಾರೆ. ತುಂಬಾನೇ ಅದ್ಭುತವಾದಂತಹ ಒಂದು ದೃಶ್ಯ ಸ್ನೇಹಿತರೆ. ಇವರ ಒಂದು ತಮಾಷೆ ಚೆನ್ನಾಗಿತ್ತು ನೋಡ್ರಿ. ಇಲ್ಲಿ ಕೀಲ್ಗೊಂಬೆಗಳಾಗಿರ್ಬೋದು, ಈ ತರ ಮರದ ಗೊಂಬೆಗಳನ್ನ ತರಿಸ್ಬಿಟ್ಟು ಹಾಕಿ ಒಂದು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದಾರೆ ಸ್ನೇಹಿತರೆ. ಈ ವೇಷದಲ್ಲಿನೂ ನೀವು ಇಂಜ ಆಂಜನೇಯನ ಗಮನಿಸ್ತಾ ಇದ್ರ. ಆಂಜನೇಯನ ವೇಷಧಾರಿ ಸ್ಥಳೀಯರೇನೆ. ಅವರು ಹಬ್ಬಕ್ಕೂನು ಪ್ರತಿಯೊಂದು ಹಬ್ಬಕ್ಕೂನು ಆ ತರ ಡ್ರೆಸ್ಗಳನ್ನ ಹಾಕೊಂಡ್ ಬಂದು ಎಲ್ಲ ಮನೆ ಹತ್ರ ಆ ಮನೆ ಮನೆಗೆ ಹೋಗಿ ಅವ್ರ ದರ್ಶನವನ್ನ ಕೊಡ್ತಾರೆ ಸ್ನೇಹಿತರೆ. ನೀವು ಈಗ ನೋಡ್ತಾ ಇದ್ದೀರ, ತುಂಬಾನೇ ಸಾಂಪ್ರದಾಯಿಕವಾದಂತಹ ಒಂದು ಆಚರಣೆ ಸ್ನೇಹಿತರೆ. ಇವನ್ನೆಲ್ಲ ನಾವು ಮಾಡ್ಬೇಕು. ಇವತ್ತಿನ ಮಕ್ಕಳಿಗಂತೂ ಇವೆಲ್ಲ ಗೊತ್ತೇ ಇಲ್ಲ. ಇವತ್ತಿನ ಮಕ್ಳಿಗೆ ಏನ್ ಗೊತ್ತಿ, ಶಾಲಾ ಕಾಲೇಜುಗಳು ಟೆನ್ಷನ್, ಮತ್ತೆ ಆ ಟೆನ್ಷನ್ ಮುಗೀತಂದ್ರೆ ಮೊಬೈಲ್ ಮೊಬೈಲು ಶಾಲಾ ಕಾಲೇಜುಗಳು ಬಿಟ್ಟು ಈ ತರ ಮನೋರಂಜನೆಗಳಲ್ಲಿ ಭಾಗವಹಿಸದೇನೆ ಕಮ್ಮಿ ಆಗ್ಬಿಟ್ಟದ ಸ್ನೇಹಿತರೆ. ನೋಡ್ರಿ, ಎಲ್ಲ ಮಾಡಿ ಮೇಲೆಲ್ಲ ನಿಂತು ಈ ಒಂದು ತಮಾಷೆಯನ್ನ ಆ ನೋಡ್ತಾ ಇದ್ದಾರೆ. ಈ ಸ ಇವಾಗ ಈಗ ಟೈಮ್ ಸುಮಾರು ನಾಲ್ಕು ನಾಲ್ಕೂವರೆ ಆಗಿದೆ ಸ್ನೇಹಿತರೆ. ಇನ್ನ ಐದೂವರೆ ಆರು ಗಂಟೆಗೆ ಆ ನೀರಾಗ್ ಬೀಳೋದು. ಅಲ್ಲಿವರೆಗೂ ಈ ತರ ಒಂದು ಅಣುಕು ಪ್ರದರ್ಶನಗಳು ನಿರಂತರವಾಗಿ ಆ ನಡೀತಾನೆ ಇರ್ತವೆ. ಒಬ್ರಾದ್ಮೇಲೆ ಒಬ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಎಲ್ಲ ಒಂದು ವಿಡಿಯೋಗ್ರಫಿಗಳು, ಫೋಟೋಗ್ರಫಿಗಳು ನೀವು ಆಗ್ಲೇ ನೋಡಿದಂತ ಒಂದು ದೃಶ್ಯಗಳನ್ನೇ. ಈ ತರ ಆ, ಸಾಂಪ್ರದಾಯಿಕ ಆಚರಣೆಗಳನ್ನ ಜೀವಂತವಾಗಿ ಉಳಿಸ್ಬೇಕು ಅಂತಂದ್ರೆ ನಾವು ನೀವೆಲ್ಲರೂ ಭಾಗವಹಿಸ್ಬೇಕು ಸ್ನೇಹಿತರೆ. ಈಗ ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಕಿಕ್ಕಿರಿದು ನಿಂತತೆ. ಅಷ್ಟು ಜನ ನಿಂತಿರೋದಕ್ಕೆ ಅವರಿಗೆ ಒಂದು ಸ್ಫೂರ್ತಿಯಾಗಿ ಆ, ನಿಂತು ನೋಡ್ತಾ ಇದ್ದಾರೆ. ಅದರಿಂದ ಅವರು ಅಷ್ಟು ಖುಷಿಯಾಗಿ ಮಾಡ್ತಾ ಇದ್ದಾರೆ. ಅವ್ರು ಏನು ಆ ಪಾತ್ರಗಳನ್ನ ವೇಷಗಳನ್ನ ಹಾಕ್ಕೊಂಡ್ ಬಂದ್ರೆ ಅಲ್ಲಿ ನೋಡೋರೇ ಯಾರು ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಆಸಕ್ತಿ ಆದ್ರೂ ಹೆಂಗ್ ಬರುತ್ತೆ ನೋಡ. ಅವ್ರಿಗೆ ಹಿಂದೆ ನಿಂತು ಕಿಕ್ಕಿರಿದು ನಿಂತಂತ ಜನಸ್ತೋಮದ ಆ ನಡುವೆ ಈ ಒಂದು ತಮಾಷೆಗಳನ್ನ ಮಾಡ್ತಾ ಆ ಚಾಟಿಗಳಲ್ಲಿ ಆ ಒಂದು ಫನ್ನಿಯಾಗಿ ಹೊಡೆಯೋದ್ರ ಮೂಲಕ ಆ ಒಂದು ಖುಷಿಯನ್ನ ಆ ಫ್ರೆಂಡ್ಶಿಪ್, ಸ್ನೇಹಿತರಾಗಿರ್ಬೋದು, ಮಾಮ ಅಳಿಯ ಆ ಅನ್ನುವಂತಹ ಒಂದು ಬಾಂಧವ್ಯವನ್ನು ಹೇಳ್ಬಿಟ್ಟು, ಏ ಮಾಮರ್ಗ ಹೊಡಿರೋ, ಏ ಅಳಿಯುಗ ಹೊಡಿರೋ ಅನ್ನುವಂತಹ ಒಂದು ಆ, ಸಾಂಪ್ರದಾಯಿಕವಾದಂತಹ ಒಂದು ಸಂಬಂಧಗಳನ್ನ ತೋರಿಸುತ್ತೆ ಸ್ನೇಹಿತರೆ. ನೀವು ನೀವು ನೋಡ್ತಾ ಇದ್ರ ಇದು ಒಂದು ವಿಭಿನ್ನವಾಗಿ ಈಗ ಒಂದು ಲೇಟೆಸ್ಟ್ ಹಳೆಯ ಒಂದು ಕಾಲದ ವೇಷ, ಆ, ಈ ಕಾಲದ ಆ ಹಾಡುಗಳಿಗೆ ನೃತ್ಯವನ್ನ ಮಾಡ್ತಾ ಇದ್ದಾರೆ. ಮಾಡುವ ಮುಖಾಂತರ ಸ್ನೇಹಿತರೆ, ಈ ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡ್ರಿ.